ಅನಿಲ ಸೋರಿಕೆ ಸ್ಫೋಟಗೊಂಡು ಗಾಯಗೊಂಡ ಮಹಿಳೆ ಮನೆಗೆ ಸಂಸದ ಶ್ರೇಯಸ್ ಎಂ ಪಟೇಲ್ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಧನ ಸಹಾಯ ಮಾಡಿದರು. ಆಲೂರು ತಾಲೂಕಿನ ಕವಳಿಕೆರೆ ಗ್ರಾಮದಲ್ಲಿ ಅನಿಲ ಸೋರಿಕೆಯಿಂದ ಅಗ್ನಿ ಅವಘಡ ಸಂಭವಿಸಿ ಸ್ಫೋಟಗೊಂಡು ಗಾಯಗೊಂಡ ಕುಟುಂಬದ ಮನೆಗೆ ಭೇಟಿ ನೀಡಿ ಪರಿಶೀಲಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಂಸದರು, ಕವಳಿಕೆರೆ ಗ್ರಾಮದಲ್ಲಿ ಅನಿಲ ಸೋರಿಕೆಯಿಂದ ಉಂಟಾದ ಅನಾಹುತ ನಿಜಕ್ಕೂ ಬೇಸರ ತಂದಿದೆ. ಅನಿಲ ಸೋರಿಕೆ ಸ್ಫೋಟದಿಂದ ಮನೆಯ ಮಹಿಳೆ ಶ್ರುತಿ ಅವರಿಗೆ ಬೆಂಕಿ ತಗುಲಿ ಭಾಗಶಃ 80% ಸುಟ್ಟು ಹೋಗಿದ್ದು ಮನೆಯು ಸಂಪೂರ್ಣ ಹಾನಿಯಾಗಿದೆ. ಮನೆಯಲ್ಲಿದ್ದ ವಸ್ತುಗಳು, ದವಸ ಧಾನ್ಯಗಳು, ಪರಿಕರಗಳು ಮನೆಯ ಮೇಲ್ಛಾವಣಿ ಹೊಡೆದು ಹೋಗಿದ್ದು ಒಂದು ದೊಡ್ಡ ದುರಂತವೇ ಆಗಿ ಹೋಗಿದೆ. ನಾವು ಒಂದು ಚಿಕ್ಕ ಸುಟ್ಟ ಗಾಯವನ್ನೇ ತಡೆಯಲು ಸಾಧ್ಯವಿಲ್ಲ. ಅಂತಹದರಲ್ಲಿ ಮಹಿಳೆ ಸಂಪೂರ್ಣ ಸುಟ್ಟು ಆ ನೋವನ್ನ ಹೇಗೆ ತಡೆದುಕೊಳ್ಳುತ್ತಿದ್ದಾರೋ ತಿಳಿಯುತ್ತಿಲ್ಲ. ಇತ್ತ ಅವರ ಮಾವನಿಗೂ ಆರೋಗ್ಯ ಸಮಸ್ಯೆ ಇದ್ದು ಕುಟುಂಬಸ್ಥರು ಮನೆಯ ಪರಿಸ್ಥಿತಿ ಹೇಳತೀರದಾಗಿದೆ. ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಯಲ್ಲಿ ಸೊಸೆ ಹಾಗೂ ಮಾವನನ್ನ ದಾಖಲು ಮಾಡಿದ್ದು ಚಿಕಿತ್ಸೆ ಕೊಡಿಸುತ್ತಿದ್ದಾರೆ. ಇದೆಂತಹ ದುರ್ದೈವದ ಸಂಗತಿ, ಇಂತಹ ನೋವಿನ ಸಂಗತಿ ಮತ್ತೆ ಯಾವ ಕುಟುಂಬಕ್ಕೂ ಯಾರಿಗೂ ಕೂಡ ಬರಬಾರದೆಂದು ದೇವರಲ್ಲಿ ಪ್ರಾರ್ಥಿಸಿದ್ರು.
ಬ್ಲಾಸ್ಟ್ಗೆ ಮನೆ ಸಂಪೂರ್ಣವಾಗಿ ಹಾನಿಯಾಗಿದೆ. ಮೇಲ್ಛಾವಣಿ ಎಲ್ಲ ಹಂಚು ಅದೆಲ್ಲ ಇದಾಗಿದೆ. ಮನೆಯ ಹೊಸ ಧಾನ್ಯಗಳಾಗಿರ್ಬೋದು, ಇದನ್ನೆಲ್ಲ ಏನದು ತುಂಬಾ ಹಾನಿಗುಂಟಾಗಿದೆ. ಪಾಪ ಜೊತೆಗೆ ತಾಯಿ ಬೆಂಗಳೂರಲ್ಲಿ Maysuru JSS ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ಸಂಪೂರ್ಣ 80% ಭಾಗಶಃ ತುತ್ತಾಗಿದ್ದಾರೆ ಬೆಂಕಿಗೆ ಅಂತ ಅನಾಹುತಕ್ಕೆ ಅಂದ್ಬಿಟ್ಟು ಅವರು ಮನೆಯವರ ಯಜಮಾನ್ರು ಹೇಳಿದ್ದಾರೆ. ಖಂಡಿತವಾಗಿಯೂ ಯಾರೂ ಈ ಥರ ಆಗಬಾರ್ದಿತ್ತು. ಮುಂದಿನ ದಿನಗಳಲ್ಲಿ ಮಹಿಳೆಯರು ಇದ್ರ ಬಗ್ಗೆ ಅರಿವು ಮೂಡಿಸ್ಕೋಬೇಕು. ಜೊತೆಗೆ ಪಾಪ ಚಿಕ್ಕ ಚಿಕ್ಕ ಮಕ್ಕಳು ಇವರಿಗೆ, ಮನೆಯವ್ರ ಹೆಸರು
ಯೋಗೇಶ್ ಅಗ್ನಿರಂಗ ಮನೆಯವರು ಯೋಗೇಶ್ ಅಂತ.
ನಮ್ದು ಓನರ್.
ಅಲ್ಲಲ್ಲ, ಅವ್ರ ತಾಯಿ ಶ್ರುತಿ ಅವರಿಗೆ
ಶ್ರುತಿ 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 ಶ್ರುತಿ.
ಬೇಕಿದ್ರೆ ನಾವು ಬರೀ ಒಂದು ಕೈಯಲ್ಲಿ ಗಾಯ ಮಾಡ್ಕೊಂಡ್ರೆ ತಡ್ಕೊಳಕ್ಕಾಗಲ್ಲ, ಮೈಯೆಲ್ಲ ಉರಿ ಉರಿ ಅಂದರೆ ಹೇಗೆ ತಡ್ಕೊತಾರೋ ಆ ಭಗವಂತ ಅದು ನೆನ್ಸ್ಕೊಂಡ್ರೆ ನನಗೇನೆ ಸಂಕಟ ಆಯಿತು. ಪಾಪ ಮಕ್ಕಳು ನೋಡಿದ್ರೆ ಪಾಪ ಅವ್ರ ಮಾವ ಅವರು ಮೂಟೆ ಹೊರ್ತಾನೆ ಅಂತಾರೆ, ನನಗೂ ಸಂಕಟ ಆಯಿತು. ನಾನು ಸಹ ವೈಯಕ್ತಿಕವಾಗಿ ನಮ್ಮ ಕೈಲಿರೋದ ಸಹಾಯ ಮಾಡಿದ್ವಿ. ಮತ್ತು ಮುಖ್ಯಮಂತ್ರಿ ಪರಿಹಾರ ನಿಧಿಯಲ್ಲಿ ಇವ್ರಿಗೆ ಹಣವನ್ನು ಕೊಡಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಪಾಪ ಮಗುದೇನೋ ಶಾಲೆ ಸಮಸ್ಯೆ ಹೇಳಿದ್ರು, ನಾನು ಶಾಲೆ ಹತ್ರ ಮಾತಾಡ್ಕೊಂಡು ಏನು ಮಾಡ್ಬೋದು ಅಂತ ಮಾಡ್ತೀನಿ. ನಾನು ಮಾಧ್ಯಮ ಮುಖಾಂತರ ಏನು ಕೇಳ್ಕೊಳ್ಳೋದಂದರೆ, ದಯಮಾಡಿ ನಾನು ವಿನಮ್ರ ಮನವಿ, ತಮ್ಮ ಮಹಿಳೆಯರು, ಗೃಹಿಣಿಯರು ಆದಷ್ಟು ಇದ್ರ ಬಗ್ಗೆ ಎಚ್ಚರ ವಹಿಸಬೇಕು. ಸರ್ಕಾರದ್ದಕ್ಕಿಂತ ಹೆಚ್ಚಾಗಿ ನಾವು ಸ್ವಂತವಾಗಿ ನಾವು ಅರಿವು ಮೂಡಿಸ್ಕೊಬೇಕು ಗ್ಯಾಸ್ ಬಗ್ಗೆ. ಈ ಕಾಲದಲ್ಲಿ ಎಲ್ಲರಿಗೂ ಅರಿವು.